ವಿಮಾನ ಮತ್ತು ವಿಮಾನ ನಿಲ್ದಾಣದಲ್ಲಿ ತರಬೇತಿಗಾಗಿ ಮೇ 11ರಂದು ದಾಂಡೇಲಿಯ ವಿದ್ಯಾಧಿರಾಜ ಸಭಾಭವನದಲ್ಲಿ ಅಭ್ಯರ್ಥಿಗಳ ಉಚಿತ ಅರ್ಹತಾ ಸಂದರ್ಶನ ಮತ್ತು ಮಾಹಿತಿ ಕಾರ್ಯಕ್ರಮ. ವಿದ್ಯಾರ್ಥಿಗಳ ಭವಿಷ್ಯದ ಕನಸನ್ನು ನನಸು ಮಾಡಿದ ಹಾಗೂ 100% ಉದ್ಯೋಗವನ್ನು ಕಲ್ಪಿಸಿದ ಕರ್ನಾಟಕದ ಏಕೈಕ ಹೆಮ್ಮೆಯ ಸಂಸ್ಥೆ ಎಂಬ ಗೌರವಕ್ಕೆ ಪಾತ್ರವಾಗಿರುವ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವ ಸ್ಕೈವರ್ಡ್ ಏವಿಯೇಷನ್ ಡಿಗ್ರಿ ಕಾಲೇಜ್ ತನ್ನ ವಿನೂತನ ಶಿಕ್ಷಣ ಕೋರ್ಸ್ ಆಗಿರುವ ವಿಮಾನಯಾನ, ಹಾಸ್ಪಿಟಾಲಿಟಿ, ಹೋಟೆಲ್ ಮ್ಯಾನೇಜ್ಮೆಂಟ್ ಹೀಗೆ ಮೊದಲಾದ ವೃತ್ತಿಪರ ಕೋರ್ಸುಗಳ ಮೂಲಕ ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗದ ಆಸರೆಯನ್ನು ದಯಪಾಲಿಸಿದ ಜ್ಞಾನದೇಗುಲ. ಎಸ್ಎಸ್ಎಲ್ಸಿ, ಐಟಿಐ, ಪಿಯುಸಿ ಪದವಿಯಾದ ನಂತರ ಮುಂದೇನು ಎಂಬ ಆತಂಕ ದುಗುಡದಲ್ಲಿರುವ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಕನಸುಗಳನ್ನು ನನಸು ಮಾಡಲು ಇರುವ ಏಕೈಕ ಆಯ್ಕೆ ಮತ್ತು ಅವಕಾಶ ವಿಶ್ವವಿದ್ಯಾಲಯದಿಂದ ಅಂಗೀಕರಿಸಲ್ಪಟ್ಟ ಹುಬ್ಬಳ್ಳಿಯ ಸ್ಕೈವರ್ಡ್ ಏವಿಯೇಷನ್ ಡಿಗ್ರಿ ಕಾಲೇಜ್. ಯಾಕೆಂದರೆ ಇಲ್ಲಿ ಪಿಯುಸಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ 3 ವರ್ಷದ Bachelor of Degree in Aviation, Hotel Management, Hospitality Management ಪದವಿ ಶಿಕ್ಷಣ ಅಥವಾ ಒಂದು ವರ್ಷದ Diploma in Airport Ground Service, Hotel Management, Travel and Tourism diploma course ಅತ್ಯುತ್ತಮವಾಗಿ 100ಕ್ಕೆ 100 ಉದ್ಯೋಗದ ಭರವಸೆಯೊಂದಿಗೆ ನಡೆಯುತ್ತಿದೆ. ಅತ್ಯುತ್ತಮ ಮೂಲಸೌಕರ್ಯ, ಗುಣಮಟ್ಟದ ಶಿಕ್ಷಣ, 100% ಉದ್ಯೋಗದ ಭರವಸೆಯ ವಿಶ್ವಾಸಾರ್ಹ ಶಿಕ್ಷಣ ಸಂಸ್ಥೆ. ಇನ್ನು ಎಸ್ಎಸ್ಎಲ್ಸಿ ಉತ್ತೀರ್ಣರಾದವರಿಗೆ ಮತ್ತು ಐಟಿಐ ಪಾಸ್ ಅಥವಾ ಫೇಲ್, ಪಿಯುಸಿ ಡಿಗ್ರಿಯಾದವರಿಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಇಲ್ಲಿ ಲಭ್ಯವಿದೆ. ಉಚಿತ ಹಾಸ್ಟೆಲ್ ಸೌಲಭ್ಯ ಅಥವಾ 15ರಿಂದ 20 ಸಾವಿರ ರೂಪಾಯಿವರೆಗೆ ವಿದ್ಯಾರ್ಥಿ ವೇತನವನ್ನು ಒದಗಿಸಲಾಗುತ್ತಿರುವುದು ಈ ಕಾಲೇಜಿನ ಪ್ರಮುಖ ವಿಶೇಷ. ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿಯಾಗಿ ಅಲ್ಲಿ ಇಲ್ಲಿ ಕೆಲಸಕ್ಕಾಗಿ ಅಲೆದಾಡಿ, ಕಾಡಿ ಬೇಡಿ ಒದ್ದಾಡಿ ಜೀವನವನ್ನು ದುಸ್ತರವನ್ನಾಗಿಸುವ ಬದಲು ಭವಿಷ್ಯದ ಕನಸುಗಳನ್ನು ಸಾಕಾರಗೊಳಿಸುವ, ಸದೃಢ ಬದುಕನ್ನು ಕಟ್ಟಿಕೊಳ್ಳುವ ಮತ್ತು ನೆಮ್ಮದಿಯ ಸಂತೃಪ್ತಿಯ ನಾಳೆಯ ನಿಮ್ಮ ಬದುಕಿಗಾಗಿ ಮತ್ತು ಬದುಕಿನ ಸುರಕ್ಷತೆಗಾಗಿ ಹುಬ್ಬಳ್ಳಿಯ ಸ್ಕೈವರ್ಡ್ ಏವಿಯೇಷನ್ ಡಿಗ್ರಿ ಕಾಲೇಜಿನಲ್ಲಿ 100% ಉದ್ಯೋಗದ ಭರವಸೆಯೊಂದಿಗೆ ಪದವಿ ಇಲ್ಲವೇ ಡಿಪ್ಲೊಮೊ ಶಿಕ್ಷಣವನ್ನು ಪಡೆಯಿರಿ. ಬದುಕಿನ ನಿಜವಾದ ಸೌಭಾಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ.
ಇಂತಹ ಅಪರೂಪದ ಅಪೂರ್ವ ಸುವರ್ಣ ಅವಕಾಶವನ್ನು ನೀಡಲೆಂದೇ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವ ಸ್ಕೈವರ್ಡ್ ಏವಿಯೇಷನ್ ಡಿಗ್ರಿ ಕಾಲೇಜ್ ಇದೇ ಮೇ 11ರಂದು ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ dandeli ನಗರದ ಕುಳಗಿ ರಸ್ತೆಯಲ್ಲಿರುವ ವಿದ್ಯಾಧಿರಾಜ ಸಭಾಭವನದಲ್ಲಿ, ಇದೇ ಮೇ 11ರಂದು ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ dandeli ನಗರದ ಕುಳಗಿ ರಸ್ತೆಯಲ್ಲಿರುವ ವಿದ್ಯಾಧಿರಾಜ ಸಭಾಭವನದಲ್ಲಿ SSLC, ITI ಮತ್ತು PUC ಹಾಗೂ ಡಿಗ್ರಿಯಾಗಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಏರ್ಲೈನ್, ಏರ್ಪೋರ್ಟ್ ಅಂದರೆ ವಿಮಾನ ಮತ್ತು ವಿಮಾನ ನಿಲ್ದಾಣದಲ್ಲಿ ತರಬೇತಿಗೋಸ್ಕರ ಆಯ್ಕೆ ಪ್ರಕ್ರಿಯೆಗೆ ಉಚಿತ ಅರ್ಹತಾ ಸಂದರ್ಶನ ಮತ್ತು ಮಾಹಿತಿ ಕಾರ್ಯಾಗಾರವನ್ನು ಆಯೋಜಿಸಿದೆ. ಭವಿಷ್ಯದಲ್ಲಿ ಉನ್ನತಿಯ ಜೀವನ ನಿಮ್ಮದಾಗಬೇಕು. ಹಾಗಾದರೆ ತಡವೇಕೆ? ಮೇ 11ರ ಉಚಿತ ಅರ್ಹತಾ ಸಂದರ್ಶನ ಮತ್ತು ಮಾಹಿತಿ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮವರನ್ನೂ ಕರೆತನ್ನಿ. dandeli, haliyal, joidaದ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಮನೆ ಬಾಗಿಲಿಗೆ ಬಂದ ಈ ಅವಕಾಶವನ್ನು ಅಪ್ಪಿಕೊಳ್ಳಿ, ಒಪ್ಪಿಕೊಳ್ಳಿ, ಒಟ್ಟಿನಲ್ಲಿ ಬಾಚಿಕೊಳ್ಳಿ. ಇದು ನಿಮ್ಮ ನಾಳೆಯ ಸುಂದರ ದಿನಗಳಿಗೆ, ಅರ್ಥಾತ್ ಉಜ್ವಲ ಬದುಕಿಗಾಗಿ, ಭವಿಷ್ಯದ ಉನ್ನತಿಗಾಗಿ. ಇದೇ ಮೇ 11ರಂದು ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ dandeli ನಗರದ ಕುಳಗಿ ರಸ್ತೆಯಲ್ಲಿರುವ ವಿದ್ಯಾಧಿರಾಜ ಸಭಾಭವನದಲ್ಲಿ ಉಚಿತ ಅರ್ಹತಾ ಸಂದರ್ಶನ ಮತ್ತು ಮಾಹಿತಿ ಕಾರ್ಯಾಗಾರ. ಈ ಉಚಿತ ಅರ್ಹತಾ ಸಂದರ್ಶನ ಮತ್ತು ಮಾಹಿತಿ ಕಾರ್ಯಕ್ರಮದ ಕುರಿತಂತೆ ಹೆಚ್ಚಿನ ಮಾಹಿತಿಗಾಗಿ 8951543991, 8951543991 ಸಂಖ್ಯೆಗೆ ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆಯನ್ನು ಈ ಸ್ಕ್ರೀನ್ನಲ್ಲಿ ನೋಡಬಹುದು.